ಸ್ನೇಹಿತರೆ ನಮಸ್ಕಾರ, ಇದು Kolar Digital news ಕಡೆಯಿಂದ. ಏನಪ್ಪ ಇದು ಹೈವೇ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತಿದ್ರಾ? ಇದೇ ಹೈವೇನ ಸ್ವಲ್ಪ ದಿವಸಗಳ ಮುಂಚೆ ಕಾಂಗ್ರೆಸ್ ನಾಯಕರು ಬಂದು ಒಂದು ರಸ್ತೆನ, ಅಂದರೆ ಬೆಂಗಳೂರಿಂದ ಬರಬೇಕಾದ್ರೆ ಸ್ಟಾರ್ಟಿಂಗ್ ನಮ್ಮ ನರಸಾಪುರ ಹೈವೇ ಸ್ಟಾರ್ಟಿಂಗ್ ಸಿಗುತ್ತಲ್ಲ, ಸೊ ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಸೊ ಒನ್ ವೀಕ್ ಹಿಂದೆ BJP ಮತ್ತು JDS ಶಾಸಕರು ಬಂದು, ಅಂದರೆ ಅಲ್ಲಿನ ಮುಖಂಡರು ಬಂದು ಈ ಕಡೆ ಕೋಲಾರದಿಂದ ನಾವು ಸ್ಟಾರ್ಟಿಂಗ್ ಎಂಟ್ರಿ ಆಗ್ತೀವಲ್ವ, ಸೊ ಈ ರಸ್ತೆನ ಉದ್ಘಾಟನೆ ಮಾಡ್ತಾರೆ. ಸೊ ಇವರಿಬ್ಬರು ಸಂದೇಶ ಕೊಡ್ತಾ ಇರೋದೇನೆಂದರೆ, ಈ ರಸ್ತೆ ರೆಡಿಯಾಗಿದೆ, ಯೋಗ್ಯವಾಗಿದೆ, ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಆದರೆ ಈ ರಸ್ತೆ ಗುಣಮಟ್ಟ ಹೆಂಗಿದೆ ಅಂದರೆ, ಈ ಜಾಯಿಂಟ್ಸ್ ಬರುತ್ತಲ್ವ, ಏನೇ ಬ್ರಿಡ್ಜ್ ಜಾಯಿಂಟ್ಸು, ಸೊ ಆ ಜಾಯಿಂಟ್ಸು ದಡ್ಕು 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 ಅಂತ ಇದೆ. ಸೊ ಅದಿರಲಿ, ಹೆಂಗೋ ಒಂದು ನಡ್ಕೊಂಡು ಹೋಗ್ತಾರೆ ಅಂತ ಇಟ್ಕೊಳ್ಳಿ, ನಮ್ಮ ಕೋಲಾರ ಜನತೆ ಅದಕ್ಕೇನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ರಸ್ತೆ ರೆಡಿ ಆಗದೇನೆ ಇದನ್ನ ಉದ್ಘಾಟನೆ ಮಾಡೋಕೆ ಹೊರಟಿದ್ದಾರೆ, ಮಾಡಿಬಿಟ್ಟಿದ್ದಾರೆ ಉದ್ಘಾಟನೆ. ಇವ್ರ ಮುಂದೆ ತಾ ಮುಂದೆ ನಮ್ದೊಂದು ರಸ್ತೆ ನಿಮ್ದೊಂದು ರಸ್ತೆ ಅಂತೇಳಿ ನಿಮ್ಮ ನಿಮ್ಮ ಹೆಸ್ರು ಇಟ್ಕೊಳ್ರಿ ಇದಕ್ಕೆ ಹೋಗಲಿ. ಯಾಕೆ ಇದು ಒಬ್ಬೊಬ್ರು ಒಂದೊಂದು ರಸ್ತೆ ಹಂಚ್ಕೊಳ್ತೀರ? ಈ ಕಡೆ ಒಂದು ರಸ್ತೆ ಒಬ್ಬರು ಉದ್ಘಾಟನೆ ಮಾಡೋದು, ಆ ಕಡೆ ರಸ್ತೆ ಒಂದು ಒಬ್ಬರು ಉದ್ಘಾಟನೆ ಮಾಡೋದು. ನೋಡಿ, ಇದು ಕೋಲಾರಿಂದ ಸ್ಟಾರ್ಟಿಂಗಿಂದ ಬಂದಿದ ತಕ್ಷಣವೇ ಒಂದು ಬ್ರಿಡ್ಜ್ ಸಿಗುತ್ತಲ್ವ, ನರಸಾಪುರ ಬ್ರಿಡ್ಜು. ಆ ಬ್ರಿಡ್ಜ್ ಇನ್ನೂ ತಾರೆ ಹಾಕಿಲ್ಲ, ಆ ಮಿಷಿನು ಅಲ್ಲೇ ಇದೆ. ಸೊ ಹಂಗೆ ಉದ್ಘಾಟನೆ ಮಾಡ್ತಾರಂದರೆ ಇವ್ರಿಗೇನು ಹೇಳಬೇಕು ಅರ್ಥ ಆಗಲ್ಲ. ದಯವಿಟ್ಟು 3-4 ವರ್ಷದಿಂದ ಈ ರಸ್ತೆ ಹದಗೆಟ್ಟು ಆ ಬ್ರಿಡ್ಜ್ಗಳು ರೆಡಿ ಮಾಡದೆ ಈ ಭಾಗದ ಜನತೆಗೆ ಏನೇನು ಕಷ್ಟ ಅನುಭವಿಸಿದ್ದಾರೆ ಅಂತ ಹೇಳ್ಬಿಟ್ಟು ಆ ಭಾಗದ ಜನತೆಗೆ ಗೊತ್ತು. ಆದರೂ ರೆಡಿ ಆಗದೇನೆ ಅದನ್ನು ನಾವು ರೆಡಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಉದ್ಘಾಟನೆ ಮಾಡೋಕೆ ಹೋಗ್ತಿರಲ್ವ, ಅದು ತಾ ಮುಂದು ನಾ ಮುಂದು ಅಂತೇಳಿ ಒಂದೊಂದು ಪಕ್ಷದವ್ರು ಒಂದೊಂದು ರಸ್ತೆಯನ್ನು ಉದ್ಘಾಟನೆ ಮಾಡೋಕೆ ಹೊರಟಿದ್ದೀರಾ. ಏನು ಸಂದೇಶ ಕೊಡೋಕೆ ಹೊರಟಿದ್ರು ನನಗೊಂದು ಅರ್ಥ ಆಗ್ತಾ ಇಲ್ಲಪ್ಪ. ನೋಡ್ಕೊಂಬನ್ನಿ, ಎಲ್ಲ ಫುಲ್ ವೀಡಿಯೋ ಹಾಕಿದ್ದೀನಿ ಇದರಲ್ಲಿ. ಆ ನರಸಾಪುರ ಬ್ರಿಡ್ಜ್ ಹತ್ತಾ ಇದ್ದೀವಿ ಈಗ, ಈ ಅಂದರೆ ಕೋಲಾರ ಕಡೆ ಬ್ರಿಡ್ಜು. ಸೊ ಆ ರೈಟ್ ಸೈಡ್ ಇಲ್ಲಿರ್ತಕ್ಕಂಥ ಒಂದು ರಸ್ತೆ ನೋಡಿ, ಇಲ್ಲಿ ಈಗ ಅಲ್ಲಿ ಡಿವೈಡರ್ ಇಟ್ಬಿಟ್ಟು ಅಲ್ಲಿಂದ ಈ ಕಡೆ ಬಿಟ್ಟಿದ್ದಾರೆ. ಸೊ ಆ ರಸ್ತೆನೇ ರೆಡಿ ಆಗಿಲ್ಲ ಇನ್ನೂ, ಅಲ್ಲಿ ಇದು ಏನೋ ಕಾಮಗಾರಿ ನಡೀತಾನೆ ಇದೆ. ಏನೋ ಬ್ರಿಡ್ಜು ತಾರ ಹಾಕೋದಾಗ್ಬೋದು ಅಥವಾ ಜಾಯಿಂಟ್ಸ್ ಆಗ್ಬೋದು, ಆ ಕಾಂಕ್ರೀಟು ಇದಾಗ್ಬೋದು, ಯಾವುದೇ ರೀತಿ ಇನ್ನೂ ಏನೂ ರೆಡಿನೇ ಆಗಲಿಲ್ಲ. ಆದ್ರೂ ಎರಡು ಕಡೆ ಉದ್ಘಾಟನೆ ಮಾಡಿಬಿಟ್ರು ಎರಡು ಪಕ್ಷದವರು. ಈ ಕಡೆ ಕೊತ್ತೂರು ಮಂಜಣ್ಣವರು ಮತ್ತು ಶ್ರೀನಾಥ್ ಅಣ್ಣವರು ಮತ್ತು ಮಲ್ಲೇಶ್ ಬಾಬು ಅಣ್ಣವರು ಒಂದು ಸರಿ ಆ ಬೆಂಗಳೂರು ಕಡೆ ಉದ್ಘಾಟನೆ ಮಾಡಿದರು. ಸೊ ಈ ಕಡೆ ಬಂದು ಓಂ ಶಕ್ತಿ ಚಲಪತಿ ಅಣ್ಣವರು, ಮಲ್ಲೇಶ್ ಬಾಬು ಅಣ್ಣವರು ಮತ್ತು ಇವರು ಯಾರು ನಮ್ಮ CMR Srinath ಅಣ್ಣವರು ರೆಡಿ ಮಾಡಿದ್ದಾರೆ. ನೋಡಿ, ಈ ಬ್ರಿಡ್ಜ್ ರೈಟ್ ಸೈಡಲ್ಲಿರೋ ಬ್ರಿಡ್ಜು ರೆಡಿನೇ ಆಗಿಲ್ಲ ಇನ್ನು. ಯಾವ ರೀತಿ ಜನಕ್ಕೆ ಮಂಗು ಮಾಡ್ತಾರೆ ಅಂದರೆ, ನಾವು ದಿನನಿತ್ಯ ಇದೇ ರಸ್ತೆನಲ್ಲಿ ಓಡಾಡ್ತೀವಿ, ಏನೇನು ಬೆಳವಣಿಗೆ ಆಗ್ತದೆ ಅಂತ ನೋಡ್ತಾ ಇರ್ತೀವಿ. ಆದರೆ ಇವರು ರಸ್ತೆ ಎಲ್ಲ ರೆಡಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನೋಡಿ ಆ ರಸ್ತೆ ಹೆಂಗೆ ಕಿತ್ತೋಗಿದೆ, ಇನ್ನೂ ಅದು ತಾರೆ ಹಾಕಿಲ್ಲ ನೋಡಿ. ನೋಡಿ, ಇದು ಬ್ರಿಡ್ಜ್ ಜಾಯಿಂಟ್ ಸಿಗುತ್ತೆ ನೋಡಿ, ಅಲ್ಲಿ ಎಷ್ಟು ಹಳ್ಳ ಇದೆ ಅಂತ ಹೇಳ್ಬಿಟ್ಟು ನೋಡಿ, ಅದು ಕಾಣ್ತದೆ ನೋಡ್ರಿ.
ಇವರು ಜನಗಳಿಗೆ ಮಂಗ ಮಾಡ್ತಾ ಇದ್ದಾರೆ. ಅವ್ರವ್ರವ್ರವ್ರು ಇದನ್ನ ನೋಡ್ಕೊಳ್ತಾರೆ ಹೊರತು ಅನುಕೂಲ ಆಗೋದು ಯಾರೂ ನೋಡ್ತಾ ಇಲ್ಲ. ಸುಮ್ಮನೆ ಹೆಸರಿಗಷ್ಟೇ ಪಕ್ಷಗಳು, ಯಾವ ಪಕ್ಷನೂ ಏನು ಕೆಲಸ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಏನು ಹೇಳೋದು, ಜನಗಳೇ ಕಾಮೆಂಟ್ ಮಾಡಿ ತಿಳಿಸ್ರಪ್ಪ. ರಸ್ತೆ ರೆಡಿ ಆಗದೇನೆ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಉದ್ಘಾಟನೆ ಮಾಡ್ತಾರಂದರೆ ಇವರಿಗೆ ನ್ಯಾಷನಲ್ ಅವಾರ್ಡ್ ಕೊಡಬೇಕು, ಗಿನ್ನಿಸ್ ರೆಕಾರ್ಡಲ್ಲಿ ಇವರಿಗೆ ಇದನ್ನು ಬರೆಸ್ಬೇಕು. ಇಷ್ಟೊಂದು ಟೆಕ್ನಾಲಜಿ 2025 ಮುಗಿದು 26 ಬರ್ತಾ ಇದೆ. ಇಷ್ಟೊಂದು ಇದ್ಕೊಂಡು ನಾವಿವತ್ತು ಒಂದು ಬ್ರಿಡ್ಜ್ ಕಟ್ಟಬೇಕಾದ್ರೆ 4ರಿಂದ 5 ವರ್ಷ ತಗೊಳ್ತಾ ಇದ್ದೀವಿ ಅಂದರೆ ಯಾವ ವ್ಯವಸ್ಥೆನಲ್ಲಿದ್ದೀವಿ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಚೀನಾ, ಜಪಾನು ಈ ಥರ ಮುಂದುವರೆದ ದೇಶಗಳು ನೀವು 6 ತಿಂಗಳಲ್ಲಿ ಮಾಡೋ ಕೆಲಸನ ಒಂದು ತಿಂಗಳಲ್ಲಿ ಮಾಡ್ತಾರೆ ರೀ. ಯಾವ್ಯಾವ ಥರ ಟೆಕ್ನಾಲಜಿ ಇದೆ ರೀ, ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ಜನಕ್ಕೆ ಏನಕ್ಕೆ ಮಂಕ್ ಮಾಡ್ತೀರಾ? ಜೈ ಹಿಂದ್, ಜೈ ಕರ್ನಾಟಕ.